ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ದೇವದೂತನೊಬ್ಬನು ಬಂದು ಹೇಳಿದ ಮೇರೆಗೆ ರುರುವು ತನ್ನ ಆಯಸ್ಸಿನಲ್ಲಿ ಅರ್ಧಭಾಗವನ್ನು ಕೊಟ್ಟು ಪ್ರಮದ್ವತಿಯನ್ನು ಬದುಕಿಸಿ ಆಮೇಲೆ ಅವಳನ್ನು ವಿವಾಹವಾದುದು ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಮೇನಕೆಯ ಪುತ್ರಿಯಾಗಿ ಸ್ಥೂಲಕೇಶನೆಂಬ ಋಷಿಯ ಆಶ್ರಮದಲ್ಲಿ ಬೆಳೆಯುತ್ತಿದ್ದಂತಹ ಪ್ರಮದ್ವತಿಯನ್ನು ನೋಡಿ ರುರುವು ಆಕೆಯಲ್ಲಿ ವಿವಾಹಾಸಕ್ತನಾದನು. ಆ ಪ್ರಕಾರವೇ ರುರುವಿನ ತಂದೆ ಪ್ರಮತಿಯು ಸ್ಥೂಲಕೇಶನ ಬಳಿಯಲ್ಲಿ ಬಂದು ಆ ಪ್ರಮದ್ವತಿಯನ್ನು ರುರುವಿಗಾಗಿ ಬೇಡಿದನು. ಅವರಿಬ್ಬರ ವಿವಾಹವು ನಿಶ್ಚಿತವಾದ ಸ್ವಲ್ಪ ಕಾಲದಲ್ಲಿಯೇ, ವಿವಾಹ ಪೂರ್ವದಲ್ಲಿಯೇ ಆ ಪ್ರಮದ್ವತಿಯನ್ನು ಒಂದು ಹಾವು ಕಚ್ಚಿದುದರಿಂದ ಆಕೆ ಮೃತಳಾದಳು. ಮಹಾತ್ಮರಾದ ಆ ಬ್ರಾಹ್ಮಣರೆಲ್ಲರೂ ಮೃತ ಶರೀರದ ಮುಂದೆ ಕುಳಿತಿರುವಾಗಲೇ ರುರುವು ಅಲ್ಲಿಂದ ಹೊರಗೆ ಬಂದು ದುರ್ಗಮವಾದ ಒಂದು ಅಡವಿಯನ್ನು ಪ್ರವೇಶಿಸಿ ನಿರ್ಜನ ಸ್ಥಳದಲ್ಲಿ ಕುಳಿತು ಕೇಳುವವರಿಗೆಲ್ಲ ಕನಿಕರ ಹುಟ್ಟುವಂತೆ ವಿಲಪಿಸುತ್ತಾ ತನ್ನ ಮೋಹಪಾತ್ರಳಾದ ಪ್ರಮದ್ವತಿಯನ್ನು ನೆನೆಸಿಕೊಂಡು ಧಾರೆ ಧಾರೆಯಾಗಿ ಕಣ್ಣೀರು ಬಿಡುತ್ತಾ ಹೀಗೆಂದು ವಿಲಪಿಸಿದನು. ಅಯ್ಯೋ, ಲತಾಂಗಿಯಾದ ಆ ಸುಂದರಿ, ಪೂರ್ಣ ಚಂದ್ರನಂತೆ ಮುಖವುಳ್ಳ ಆ ಮೋಹನಾಂಗಿ ನನ್ನ ದುಃಖವನ್ನು ಮೇಲೆ ಮೇಲೆ ಹೆಚ್ಚಿಸುತ್ತಾ ನನ್ನ ಪ್ರಾಣವನ್ನು ತನ್ನ ಸಂಗಡ ಎಳೆದುಕೊಂಡು ಹೋದಂತೆ ನೆಲದ ಮೇಲೆ ಮಲಗಿರುವಳಲ್ಲ. ಅಥವಾ ವಿಸ್ತಾರವಾದ ನಿತಂಬವುಳ್ಳ ಕಮಲದಳಾಕ್ಷಿಯಾದ ಆ ಕನ್ಯೆಯು ನಾನು ಸಾಯುವಾಗಲೇ ನನ್ನ ಪ್ರಾಣಗಳನ್ನು ಎಳೆದುಕೊಂಡು ಹೋಗಿದ್ದರೆ ಒಳ್ಳೆಯದಾಗಿತ್ತು. ಆದರೆ ಈಗ ನನ್ನ ತಂದೆ ತಾಯಿಗಳು ಜ್ಞಾತಿಗಳಿಗೂ ಸಂತತಿ ಇಲ್ಲದುದರಿಂದ ಪಿಂಡವನ್ನಿಡುವುದು ತಪ್ಪಿ ಹೋಗುವುದು. ಅಂದರೆ ಆ ಸಂದರ್ಭದಲ್ಲಿ ರುರುವ ಮೃತನಾದ ಸಂದರ್ಭದಲ್ಲಿ ಆತನ ತಂದೆ ತಾಯಿಗಳಿಗೂ ಜ್ಞಾತಿಗಳಿಗೂ ಸಂತತಿ ಇಲ್ಲದುದರಿಂದ ಪಿಂಡವನ್ನಿಡುವುದು ತಪ್ಪಿ ಹೋಗುವುದು. ನನಗೂ ನನ್ನ ಬಾಂಧವರಿಗೂ ಲೋಕದಲ್ಲಿ ಇದಕ್ಕಿಂತಲೂ ಬೇರೆ ದುಃಖವೇನಿದೆ? ಆ ದೈವವೇ, ಇದುವರೆಗೆ ನಾನು ಏನಾದರೂ ದಾನಗಳನ್ನು ಮಾಡಿದ್ದರೆ, ತಪಸ್ಸನ್ನು ನಡೆಸಿದ್ದರೆ, ಗುರುಗಳನ್ನು ಶುಶ್ರೂಷೆಯಿಂದ ಸಂತೋಷಪಡಿಸಿದ್ದರೆ ಅದರ ಫಲದಿಂದ ನನ್ನ ಪ್ರಿಯೆಯಾದ ಪ್ರಮದ್ವತಿಯು ಬದುಕಿಕೊಳ್ಳಲಿ. ನಾನು ಹುಟ್ಟಿದುದು ಮೊದಲು ಮನಸ್ಸನ್ನು ಜಯಿಸಿ ದೃಢವಾದ ವ್ರತವನ್ನು ಸಾಧಿಸಿದ್ದರೆ ನನ್ನ ಪ್ರಿಯ ಭಾಮಿನಿಯಾದ ಪ್ರಮದ್ವತಿಯು ಈಗಲೇ ಎದ್ದು ನಿಲ್ಲಲಿ. ಸರ್ವವ್ಯಾಪಕನು, ಸಕಲೇಂದ್ರಿಯ ನಿಯಾಮಕನು, ಸರ್ವಲೋಕೇಶ್ವರನು, ದಾನವ ವೈರಿಯೂ ಆದ ಶ್ರೀ ವಿಷ್ಣುವಿನಲ್ಲಿ ನನಗೆ ನಿಶ್ಚಲವಾದ ಭಕ್ತಿಯು ಇರುವುದಾದರೆ ಅದರ ಫಲದಿಂದ ನನ್ನ ಪ್ರಿಯೆಯು ಜೀವಿಸಲಿ ಎಂದು ಮೊರೆಯಿಟ್ಟನು.
ರುರುವು ಹೀಗೆ ವಿಲಪಿಸುತ್ತಿರುವುದನ್ನು ಕೇಳಿ ದೇವತೆಗಳೆಲ್ಲರಿಗೂ ಅವನಲ್ಲಿ ಕನಿಕರ ಹುಟ್ಟಲು ಅವರು ತಮ್ಮ ದೂತನೊಬ್ಬನನ್ನು ಕರೆದು ಕಾಲೋಚಿತವಾದ ಕೆಲವು ಮಾತುಗಳನ್ನು ಅವನಿಗೆ ಹೇಳಿ ರುರುವಿನ ಬಳಿಗೆ ಕಳುಹಿಸಿದರು. ದೇವತೆಗಳಿಂದ ಪ್ರೇರಿತನಾದ ಆ ದೂತನು ಒಡನೆಯೇ ರುರುವಿನ ಬಳಿಗೆ ಬಂದು ದೇವತೆಗಳ ಮಾತಿನಿಂದ ಅವನನ್ನು ಕುರಿತು, ಓ ಬ್ರಾಹ್ಮಣ, ದೇವತೆಗಳು ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿರುವರು. ಅವರು ನಿನ್ನ ಹಿತವನ್ನು ಕೋರಿ ನಿನಗೆ ಹೇಳಿ ಕಳುಹಿಸಿರುವ ಮಾತನ್ನು ತಿಳಿಸುವೆನು, ಕೇಳು. ಓ ಧರ್ಮಾತ್ಮ, ಆಯಸ್ಸು ತೀರಿ ಮೃತನಾದ ಮನುಷ್ಯನಿಗೆ ತಿರುಗಿ ಆಯಸ್ಸು ಲಭಿಸುವುದು ದುರ್ಲಭವು. ಗಂಧರ್ವನಿಗೆ ಅಪ್ಸರಸ್ಸಿನಲ್ಲಿ ಹುಟ್ಟಿದ ಆ ಕನ್ಯೆಗೆ ದೌರ್ಭಾಗ್ಯದಿಂದ ಇಂದಿಗೆ ಆಯಸ್ಸು ತೀರಿತು. ನೀನು ಸುಮ್ಮನೆ ವ್ಯಸನಪಟ್ಟು ಮನಸ್ಸನ್ನು ನೋಯಿಸಬೇಡ. ಆದರೆ ಮಹಾತ್ಮರಾದ ದೇವತೆಗಳು ಮೊದಲೇ ಇದಕ್ಕೊಂದು ಉಪಾಯವನ್ನು ನಿರ್ಧರಿಸಿರುವರು. ಅದರಂತೆ ನಡೆಸಲು ನಿನಗಿಷ್ಟವಿದ್ದರೆ ಈಗಲೂ ಪ್ರಮದ್ವತಿಯನ್ನು ನೀನು ಪಡೆಯಬಹುದು ಎಂದನು. ಈ ಮಾತನ್ನು ಕೇಳಿದೊಡನೆಯೇ ರುರುವು ಆತುರದಿಂದ, ಓ ದೇವದೂತ, ಆ ಉಪಾಯವೇನು? ಅದನ್ನು ಯಥಾವತ್ತಾಗಿ ತಿಳಿಸು. ನಾನು ತಪ್ಪದೆ ಹಾಗೆಯೇ ನಡೆಸುವೆನು. ಹೇಗಾದರೂ ನೀನು ನನ್ನನ್ನು ಕಾಪಾಡಬೇಕು ಎಂದನು. ಅದಕ್ಕೆ ಆ ದೇವದೂತನು, ನಿನ್ನ ಆಯಸ್ಸಿನಲ್ಲಿ ಅರ್ಧ ಭಾಗವನ್ನು ಆ ಕನ್ಯೆಗಾಗಿ ಕೊಟ್ಟರೆ ಅವಳನ್ನು ನೀನು ಬದುಕಿಸಿಕೊಳ್ಳಬಹುದು ಎನ್ನಲು, ಆಗ ರುರುವು, ಓ ಖೇಚರ, ಹಾಗೆಯೇ ಆಗಲಿ. ನನ್ನ ಆಯಸ್ಸಿನಲ್ಲಿ ಅರ್ಧ ಭಾಗವನ್ನು ಆ ಕನ್ಯೆಗಾಗಿ ಕೊಡುವೆನು. ನನ್ನ ಪ್ರಿಯೆಯು ಮೊದಲಿದ್ದಂತೆ ಶೃಂಗಾರ ವಿಶಿಷ್ಟವಾದ ರೂಪ ಸಂಪತ್ತಿನಿಂದ ಎದ್ದು ನಿಲ್ಲಲಿ ಎಂದನು. ಆಮೇಲೆ ಗಂಧರ್ವರಾಜನಾದ ವಿಶ್ವಾವಸುವೆಂಬುವನು ಆ ದೇವದೂತನು ಯಮನ ಬಳಿಗೆ ಹೋಗಿ, ಓ ಧರ್ಮರಾಜ, ಈಗ ಮೃತಿ ಹೊಂದಿರುವ ರುರುವಿನ ಮೋಹಪಾತ್ರಳಾದ ಪ್ರಮದ್ವತಿಯು ಆತನ ಆಯಸ್ಸಿನಲ್ಲಿ, ಅಂದರೆ ರುರುವಿನ ಆಯಸ್ಸಿನಲ್ಲಿ ಅರ್ಧ ಭಾಗವನ್ನು ಪಡೆದು ಅದರಿಂದ ಬದುಕುವಂತೆ ನೀನು ಸಮ್ಮತಿಸಬೇಕು ಎಂದರು. ಅದಕ್ಕೆ ಆ ಯಮನು, ನಿಮಗೆ ಹಾಗೆ ಇಷ್ಟವಿದ್ದ ಪಕ್ಷದಲ್ಲಿ ಈಗ ಮೃತಿ ಹೊಂದಿರುವ ಪ್ರಮದ್ವತಿಯು ರುರುವಿನ ಆಯುಸ್ಸಿನಲ್ಲಿ ಅರ್ಧ ಭಾಗವನ್ನು ಪಡೆದು ಏಳಲಿ ಎಂದನು. ಯಮನ ಬಾಯಿಂದ ಈ ಅಂಗೀಕಾರ ವಾಕ್ಯವು ಹೊರಟೊಡನೆ ಲಾಗಿ ಪ್ರಮದ್ವತಿಯು ನಿದ್ರೆಯಿಂದ ಎದ್ದವಳಂತೆ ಮೇಲಕ್ಕೆದ್ದಳು. ಆದ್ದರಿಂದ ಮಹಾತೇಜಸ್ವಿಯಾದ ರುರುವಿನ ಬಹುಕಾಲದ ಆಯಸ್ಸಿನಲ್ಲಿ ಅವನ ಭಾರ್ಯೆಗಾಗಿ ಅರ್ಧ ಭಾಗವು ಕಡಿಮೆಯಾಯಿತು. ಆದರೆ ಕೊನೆಗೆ ಬಹುಕಾಲದ ಮೇಲೆ ಸಂಭವಿಸತಕ್ಕ ಆಯಸ್ಸಿನ ಕೊರತೆಯು ಕಾಲಕ್ಕೆ ತಿಳಿಯದಂತಾಯಿತು.
ಆಮೇಲೆ ಆ ವಧೂವರರ ತಂದೆ ತಾಯಿಗಳಿಬ್ಬರು ಅವರು ಉದ್ದೇಶಿಸಿದ ದಿನಗಳಲ್ಲಿ ಇಬ್ಬರಿಗೂ ವಿವಾಹವನ್ನು ಬೆಳೆಸಿದರು. ದಂಪತಿಗಳಿಬ್ಬರು ಪರಸ್ಪರ ಪ್ರೇಮದಿಂದ ಸಂತೋಷಿಸುತ್ತಿದ್ದರು. ಕಮಲದ ಕುಸುರಿಯಂತೆ ಮೈಬಣ್ಣವುಳ್ಳ ಇತರ ದುರ್ಲಭಗಳಾದ ಅಂತಹ ಕನ್ಯಾರತ್ನವನ್ನು ಪಡೆದ ರುರುವಾದರು, ಅಂದರೆ ಇತರರಿಗೆ ದುರ್ಲಭಗಳಾದ ಅಂತಹ ಕನ್ಯಾರತ್ನವನ್ನು ಪಡೆದ ರುರುವಾದರು ಮಹಾವ್ರತನಿಷ್ಠನಾದುದರಿಂದ ಸರ್ಪಗಳನ್ನೆಲ್ಲ ನಾಶ ಮಾಡುವುದಕ್ಕಾಗಿ ಒಂದು ನಿಯಮವನ್ನು ಹಿಡಿದನು. ಆತನು ಎಲ್ಲೆಲ್ಲಿ ಹಾವುಗಳನ್ನು ಕಂಡರೆ ತೀವ್ರ ಕೋಪದಿಂದ ಆಯುಧಧಾರಿಯಾಗಿ ಅವುಗಳನ್ನು ಬಡಿದು ಕೊಲ್ಲುತ್ತಿದ್ದನು. ಹೀಗಿರುವಾಗ ಒಮ್ಮೆ ಆ ಬ್ರಾಹ್ಮಣನು ಒಂದು ದೊಡ್ಡ ಅರಣ್ಯಕ್ಕೆ ಹೋಗಿ ಅಲ್ಲಿ ಬಹಳ ಮುದಿಯಾಗಿ ನೆಲದ ಮೇಲೆ ಮಲಗಿದ್ದ ಡುಂಡುಭವೆಂಬ ಒಂದು ನೀರು ಹಾವನ್ನು ಕಂಡನು. ಅದನ್ನು ಕಂಡೊಡನೆ ಬ್ರಾಹ್ಮಣನು ಕುಪಿತನಾಗಿ ಕಾಲದಂಡದಂತಿದ್ದ ಒಂದು ಕಟ್ಟಿಗೆಯನ್ನೆತ್ತಿ ಅದನ್ನು ಕೊಲ್ಲುವುದಕ್ಕೆ ಹೋಗಲು ಆ ಡುಂಡುಭವು ಅವನನ್ನು ನೋಡಿ, ಓ ತಪೋಧನ, ನಿನ್ನಲ್ಲಿ ಈಗ ನಾನು ಯಾವ ಅಪರಾಧವನ್ನು ಮಾಡಿದವನಲ್ಲ. ನಿಷ್ಕಾರಣವಾಗಿ ನನ್ನಲ್ಲಿ ಕೋಪಗೊಂಡು ಏಕೆ ನನ್ನನ್ನು ಕೊಲ್ಲುವೆ ಎಂದು ಪ್ರಾರ್ಥಿಸಿತು. ಇದು 9ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.